ನನ್ನ 10 ವರ್ಷದ ಏನು ಈ ಒಂದು ರಸ್ತೆ ಸಂಚಾರದಲ್ಲಿ ಸೊ ಮೊದಲೆಲ್ಲ ಒಂದು ಸಲ ಎರಡು ಸಲ ಬಿದ್ದಿದ್ದೀನಿ, ಆದರೆ ದೊಡ್ಡದಾಗಿ ಏನು ಏಟಾಗಿರಲಿಲ್ಲ. ಸೊ ಇವತ್ತು ನೋಡಿ ಬೈಕ್ನಿಂದ ನಾನು ಬಿದ್ದೆ. ಯಾಕಪ್ಪ ಅಂದರೆ ನೋಡಿ, ಹಾಂ ಯಾಕೆ ಅಂದರೆ ನೋಡಿ ಇಲ್ಲಿ ಮರಳು, ಈ ಮಳೆ ಸಂದರ್ಭದಲ್ಲಿ ನೋಡಿ ಈ ಥರ ಮರಳು ಬಂದು ಚಾಚ್ಕೊಂಡ್ಬಿಟ್ಟಿದೆ. ಸೊ ಇಲ್ಲಿ ನನ್ನ ವಾಹನ ನಾನು ನ್ಯೂಟ್ರಲ್ ಬರ್ತಿದೆ, ಸೊ ಆಫ್ ಮಾಡ್ಕೊಂಡು ನಿಧಾನಕ್ಕೆ ಬರ್ತಿದೆ. ಆದರೆ ಈ ಜಾಗದಲ್ಲಿ ಸ್ಕ್ರಿಡ್ ಆಗೋಯ್ತು. ಆದ್ದರಿಂದ ನನ್ನ ನೋಡಿ ಹೆಲ್ಮೆಟ್ ಇದ್ದಕ್ಕೆ ನನ್ನ ಜೀವ ಉಳ್ಕೊಂತು ಅಂತ ಹೇಳೋದಕ್ಕೆ ಬಯಸ್ತೀನಿ. ತಲೆಗೆ ಬೀಳ್ತು, ನನ್ನ ತಲೆಗೆ ಹೇಳ್ಬೇಕಾದ್ರೆ ಆ್ಯಕ್ಚುಲಿ ಇಲ್ಲಿ ನೋಡಿ ಎಲ್ಲ ಪರ್ಚೋಗಿ ನನ್ನ ತಲೆ ಒಡೆದೋಗ್ಬೇಕಿತ್ತು ಈ ಜಾಗದಲ್ಲಿ. ಸೊ ಸ್ವಲ್ಪ ನಿಧಾನಕ್ಕಿದ್ದೆ, ಆದ್ದರಿಂದ ನೋಡಿ ಇಷ್ಟು ಏಟಾಗಿದೆ. ಹಾಂ ಹಾಂ ನೋಡಿ ಈ ರಸ್ತೆ ಎಲ್ಲ ಈ ಕಳಪೆ ಕಾಮಗಾರಿ ನೋಡಿ, ಈ ಕಳಪೆ ಕಾಮಗಾರಿಯಿಂದ ನೋಡಿ ಎಲ್ಲ ಏನು ಜಲ್ಲಿ, ಸಣ್ಣ ಸಣ್ಣ ಜಲ್ಲಿ ಏನಿದೆ ಇವೆಲ್ಲ ಬಂದು ರಸ್ತೆಗೆ ಚಾಚ್ಕೊಂಡಿದೆ. ಸೊ ನನಗಾದಂಥ ಏಟು ಯಾರಿಗೂ ಆಗಬಾರ್ದು ಅಂತ ನನ್ನ ನೋವಿನಲ್ಲೂ ಸಹ ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಹಾಂ ನೋಡಿ, ಹಾಂ ನನ್ನ ಬೆನ್ನು ಭುಜ ಸಹ ಏಟಾಗಿದೆ. ನೋಡಿ, ಎಲ್ಲ ನನ್ನ ಬೈಕು ಉಜ್ಕೊಂಡು ಹೊರ್ಟೋಯ್ತು. ಅದು ಸದ್ಯ ನನ್ನ ಪುಣ್ಯ ಏನಪ್ಪ ಅಂದರೆ ನಾನು ನಿಧಾನಕ್ಕೆ ಬರ್ತಿದ್ದೆ, ವಿತ್ ಹೆಲ್ಮೆಟ್ ಹಾಕಿದೆ. ಇಲ್ಲಿ ನೋಡಿ ಬೈಕೆಲ್ಲ ಉಜ್ಜೋಗಿದೆ. ಸೊ ಡೂಮೆಲ್ಲ ಒಡೆದೋಯ್ತು. ಸೊ ಹೇಳ್ಬೇಕಂದ್ರೆ ಈ ಹೆಲ್ಮೆಟು ನನ್ನ ಜೀವವನ್ನು ಉಳಿಸಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ದಯವಿಟ್ಟು ಪ್ರವಾಸಿಗರು, ದ್ವಿಚಕ್ರ ವಾಹನ ಸವಾರರು, ಇನ್ಕ್ಲೂಡಿಂಗ್ ಈ ಗ್ಲಾಸ್ ಬೇರೆ ಒಡೆದೋಗಿದೆ. ಇರಲಿ, ವಾಹನ ಹೋದರೂ ನಾನು ತಗೊಳ್ಬೋದು, ಜೀವಕ್ಕೆ ಹಾನಿಯಾದರೆ ಅದು ಮತ್ತೆ ಮರುಪಡೆಯಲು ಸಾಧ್ಯವಿಲ್ಲ. ದಯವಿಟ್ಟು ದ್ವಿಚಕ್ರ ವಾಹನ ಸವಾರರು ಯಾವುದೇ ಕಾರಣಕ್ಕೂ ಏನು ಈ ತಿರುವುಗಳಲ್ಲಿ ಸ್ವಲ್ಪ ಜೋಪಾನ ಬನ್ನಿ. ಸೊ ಏನಾಗ್ತಾ ಇದೆ ಅಂದರೆ ಈ ಕಳಪೆ ಕಾಮಗಾರಿ ನೋಡಿ, ಇಲ್ಲೆಲ್ಲ ನೋಡಿ, ಏನದು ಈ ರಸ್ತೆಗೆ ಹಾಕಿರ್ತಕ್ಕಂಥ ಎಲ್ಲವೂ ಸಹ ಸೈಡ್ಗೆ ಬಂದ್ಬಿಟ್ಟಿದೆ, ಸೈಡ್ಗೆ ಬಂದಿದೆ. ಸೊ ಈ ಒಂದು ಕಿತ್ತೋದ ಕಳಪೆ ಕಾಮಗಾರಿಯಿಂದ ಸೊ ಇವತ್ತೇನಾಗಿದೆ, ಈ ಸ್ಥಳದಲ್ಲಿ ನಾನು ನನ್ನ ವಾಹನ ಸ್ಕ್ರಿಡ್ಡಾಗಿ ಬಿದ್ದಿದ್ದೀನಿ. ದಯವಿಟ್ಟು ದ್ವಿಚಕ್ರ ವಾಹನ ಸವಾರರು ತಾವು ಜೋಪಾನ ಬನ್ನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಮತ್ತೊಮ್ಮೆ ನೋಡ್ಕೊಳ್ಳಿ, ನೋಡಿ ಕಾಲೆಲ್ಲ ಕಿತ್ತೋಗಿದೆ, ಏಟಾಗಿದೆ, ಕೈಗೆ ಏಟಾಗಿದೆ. ಸದ್ಯ ನನ್ನ ತಲೆಯಲ್ಲಿದ್ದಂತಹ ಹೆಲ್ಮೆಟು ನನಗೆ ಯಾವುದೇ ತರಹದ ಮೇಜರ್ ದೊಡ್ಡ ಪ್ರಮಾಣದ ಅನಾಹುತ ಆಗದಂತೆ ತಡೆದಿದೆ. ಯಾಕೆಂದರೆ ನಾನು ಬಿದ್ದ ತಕ್ಷಣ ನನ್ನ ತಲೆನೇ ಕೊಟ್ಟದ್ದು. ನನ್ನ ತಲೆ ಕೊಟ್ಟಿದ್ದರಿಂದ ಏನಾಯಿತು, ಈ ಹೆಲ್ಮೆಟು ನೋಡಿ ಉಜ್ಜೋಗಿದೆ. ಸೊ ಈ ಹೆಲ್ಮೆಟು ನನಗೆ ತಲೆಗೆ ಯಾವುದೇ ತರಹದ ಏಟಾಗದಂತೆ ತಡೀತು. ಯಾಕಂದರೆ ಆ್ಯಕ್ಚುಲಿ ನಾನು ಬಿದ್ದ ತಕ್ಷಣ ಇಲ್ಲಿ ಬಂದು ತಲೆನೇ ಕೊಟ್ಟಿದ್ದು ನಾನು.
ಸದ್ಯ ವಾಹನ ನಿಧಾನಕ್ಕಿದ್ದರಿಂದ ನಾನು ಬಚಾವದೆ. ಸೊ ಏನು ಇಳಿಜಾರುಗಳಲ್ಲಿ ಯಾವುದೇ ಕಾರಣಕ್ಕೂ ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ, ಇಳಿಜಾರುಗಳಲ್ಲಿ ನಂತರ ಈ ನ್ಯೂಟ್ರಲ್ ಬರೋಕ್ಕೆ ಹೋಗಬೇಡಿ. ಸೊ ಅದು ಗೇರಲ್ಲೇ ಬನ್ನಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನನಗಾದಂತಹ ಒಂದು ಏಟು ಬೇರೆಯವ್ರಿಗೆ ಆಗಬಾರ್ದು. ಮಂಡಿಯೆಲ್ಲ ಏಟಾಗಿದೆ, ಸದ್ಯ ಮೂಳೆಗೆ ಏನೂ ಆಗಿಲ್ಲಪ್ಪ. ಯಾರು ಗೊತ್ತು, ಆಗಿದ್ರು ಆಗಿರ್ತದೆ. ಸೊ ನಾನು ಬಿದ್ದ ತಕ್ಷಣ ವಾಮಿಟ್ ಆಯಿತು. ಸೊ ವಾಮಿಟ್ ಆಯಿತು, ಅದು ವಾಮಿಟ್ ಆದಮೇಲೆ ನಾನು ಒಂದು ಸ್ವಲ್ಪ ರಿಲೀಫ್ ಆಯಿತು. ಇಲ್ಲಾಂದರೆ ನನಗೆ ಒಂಥರ ಹೆಂಗೆಂಗೋ ಆಯ್ತಿತ್ತು. ಸೊ ತಿರುವುಗಳಲ್ಲಿ ಜೋಪಾನ ಕಣ್ರಪ್ಪ, ಹಾಂ, ತಿರುವುಗಳಲ್ಲಿ ಜೋಪಾನ.